ಎಲ್ರಿಗೂ ನಮಸ್ಕಾರ. ಟಾಟಾ ಸಿಯೆರಾ ರಾಕ್ ಎಡಿಷನ್ ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್. ಟಾಟಾ ಸಿಯೆರಾ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಟಾಟಾ ಸಿಯೆರಾ ಇತ್ತೀಚೆಗಷ್ಟೇ ಲಾಂಚ್ ಆಗಿದ್ದು, ಅದರ ಡ್ರೈವ್ ಕೂಡ ಜೈಸಲ್ಮೇರ್ ಅಲ್ಲಿ ನಡೀತಾ ಇದೆ. ಆದಷ್ಟು ಬೇಗ ಅದರ ಒಂದು ಡ್ರೈವ್ ರಿವ್ಯೂನ ಕೂಡ ನಿಮಗೆ ಹಾಕ್ತೀವಿ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಈ ಒಂದು ಕಾರ್ ಬಗ್ಗೆ ಹೇಳಲೇಬೇಕು, ಟಾಟಾ ಸಿಯೆರಾದ ರಾಕ್ ಎಡಿಷನ್ ಬಗ್ಗೆ. ಇದನ್ನ ನೋಡಿದ್ರೆ ನಮಗೆ ಡಿಫೆಂಡರ್ ನ ನೋಡ್ದಂಗಾಗುತ್ತೆ. ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಟಾಟಾ ಸಿಯೆರಾ ನಮಗೆ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಹನ್ನೊಂದು ಲಕ್ಷದ ನಲವತ್ತೊಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇದು ನಮಗೆ smart plus, pure, pure plus, adventure, adventure plus, accomplished and accomplished plus ಅನ್ನುವಂತ ಒಂದು ವೇರಿಯಂಟ್ಸ್ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಈ ಒಂದು ಕಾರ್ನ ಡೆಲಿವರಿ ಜಾನ್ವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿಯೆರಾದ ರಾಕ್ ಎಡಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಇದನ್ನ ನೋಡೋದಕ್ಕೆ ಡಿಫೆಂಡರ್ ತರ ಇದೆ ಅಂತ ಹೇಳ್ತಾರೆ. ಇದಕ್ಕಿರುವಂತಹ ಆಕ್ಸೆಸರೀಸ್ ಆಗಿರ್ಬೋದು, ಮಾಡಿರುವಂತಹ ಡಿಸೈನ್ ಆಗಿರ್ಬೋದು, ಅದನ್ನು ಸ್ವಲ್ಪ ಹೋಲುತ್ತೆ. ನಮಗೆ ಫ್ರಂಟ್ ಅಲ್ಲಿ ನೋಡುವಾಗ ಸಿಯೆರಾ ಅನ್ನುವಂತ ಒಂದು ನೇಮ್ ಬ್ಯಾಡ್ಜಿಂಗ್ ದೊಡ್ಡದಾಗಿ ಕಾಣುತ್ತೆ. ನಮಗೆ ಗ್ರಿಲ್ ಅಲ್ಲಿ ಅದರ ಒಂದು ಬ್ಯಾಡ್ಜಿಂಗ್ ನ ಇಟ್ಟಿದ್ದಾರೆ. ಈ ಒಂದು ಕಾರು ಅಡ್ವೆಂಚರ್ ಹೋಗೋರಿಗೆಲ್ಲ ತುಂಬಾ ಒಳ್ಳೆಯ ಒಂದು ಸಂಗಾತಿ ಅಂತ ಬೇಕಾದ್ರೆ ಹೇಳ್ಬೋದು. ಫ್ರಂಟ್ ಇಂದ ನೋಡಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಈ ಒಂದು ಕಾರು ಸೈಡ್ ಅಲ್ಲಿ ನೋಡುವಾಗ ನಮಗೆ ಹತ್ತೊಂಬತ್ತು ಇಂಚಿನ ವೀಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಬಾಡಿ ಡಿಕಲ್ಸ್ ನ ನಾವು ಅಲ್ಲಲ್ಲಿ ನೋಡಬಹುದು. ಇದಕ್ಕೊಂದು ಲುಕ್ ಕೊಡೋದಕ್ಕೆ, ಅಡ್ವೆಂಚರ್ ನ ಒಂದು ಫೀಲ್ ಕೊಡೋದಕ್ಕೆ ಅಲ್ಲಲ್ಲಿ ಬಾಡಿ ಡಿಕಲ್ಸ್ ನ ಕೂಡ ಇವರು ಆಡ್ ಮಾಡಿದ್ದಾರೆ. ಇನ್ನು ಇದರಲ್ಲಿ ಹೇಳಬೇಕಾದ ವಿಷಯ ಏನು ಅಂದ್ರೆ ಇದರೊಂದು ಬಾಡಿ ಕ್ಲಾಡಿಂಗ್ ಅಂತ ಹೇಳ್ಬೋದು. ಗ್ಲಾಸಿ ಫಿನಿಶ್ ಅಲ್ಲಿ ಸಿಗುತ್ತೆ. ಒಳ್ಳೆ ಕ್ಲಾಸಿ ಆಗಿರುವಂತಹ ಒಂದು ಲುಕ್ ಕೊಡುತ್ತೆ ನಮಗೆ ಈ ಒಂದು ಕಾರಿಗೆ. ಈ ಒಂದು ರಾಕ್ ಎಡಿಷನ್ ಅಲ್ಲಿ ಎಕ್ಸ್ಟೀರಿಯರ್ಸ್ ಅಲ್ಲಿ ಮಾತ್ರ ನಾವು ಚೇಂಜಸ್ ನ ಕಾಣಬಹುದು. ಒಳಗಡೆ ಏನು ಅಂತ ಚೇಂಜಸ್ ಏನಿರಲ್ಲ, ಒಂದ್ ಸ್ವಲ್ಪ ಬದಲಾವಣೆಗಳಷ್ಟೇ ಇದರಲ್ಲಿ ಇರುತ್ತೆ. ಇನ್ನು ಹಿಂದ್ಗಡೆ ನೋಡೋದಾದ್ರೆ ನಮಗೆ ಸಿಯೆರಾದ ದೊಡ್ಡ ಬ್ಯಾಡ್ಜಿಂಗ್ ನೋಡಬಹುದು. ನಾವು ಬೇರೆ ಸಿಯೆರಾ ಕಾರುಗಳಲ್ಲಿ ಈ ರೀತಿಯಾಗಿ ಸಿಗಲ್ಲ. ರಾಕ್ ಎಡಿಷನ್ ಅಲ್ಲಿ ಮಾತ್ರ ನಮಗೆ ಈ ರೀತಿಯಾದಂತಹ ದೊಡ್ಡದಾಗಿರುವಂತಹ ಒಂದು ಬ್ಯಾಡ್ಜಿಂಗ್ ನ ನಾವು ನೋಡಬಹುದು. ಇನ್ನು ಇದರಲ್ಲಿ ನಮಗೆ ರೇರ್ ಟೋ ಹುಕ್ ಕೂಡ ಇದೆ. ನಿಮಗೆ ಏನಾದ್ರೂ ಎಳ್ಕೊಂಡು ಹೋಗ್ಬೇಕಾದ್ರೆ, ಇಲ್ಲಾಂದ್ರೆ ನಿಮಗೆ ಒಂದು ಸಣ್ಣ ಕ್ಯಾರವ್ಯಾನ್ ನಲ್ಲಿ ಇಟ್ಕೊಂಡು ಎಳ್ಕೊಂಡು ಹೋಗ್ಬೇಕಾದ್ರೆ ಕೂಡ ನಮಗೆ ಇದು ಹೆಲ್ಪ್ ಆಗುತ್ತೆ. ಬಟ್ ಇದರ ಎಂಜಿನ್ ನಮಗೆ ಅಷ್ಟೊಂದು ಪವರ್ಫುಲ್ ಆಗಿದೆ ಇಲ್ಲ ಅನ್ನೋದು ನಾವು ಓಡಿಸಿದ ಮೇಲೆ ಅಷ್ಟೇ ಗೊತ್ತಾಗುತ್ತೆ. ಇನ್ನು ಈ ಒಂದು ಕಾರಲ್ಲಿ ಎಲ್ಲಾ ಕಡೆನೂ ಕೂಡ ಫ್ಲಶ್ ಡೋರ್ ಹ್ಯಾಂಡ್ ಬಾರ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ನಮಗೆ ಮೇಲ್ಗಡೆ ಕ್ಯಾರಿಯರ್ ಇಟ್ಟಿದ್ದಾರೆ. ನಮಗೆ ಈ ಒಂದು ಕಾರ್ನ ಲೆಫ್ಟ್ ಅಲ್ಲಿ ಲ್ಯಾಡರ್ ನ ಕೂಡ ಇಟ್ಟಿದ್ದಾರೆ. ಅದೇ ರೀತಿ ನಮಗೆ ಒಳಗಡೆ ನೋಡುವಾಗ ಆ ಒಂದು ಸೀಟ್ ಅಲ್ಲಿ ನಮಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕುಷನಿಂಗ್ ನ ಅವರು ಕೊಟ್ಟಿದ್ದಾರೆ. ಅದು ಬಿಟ್ಟು ಇತರ ವಿಷಯಗಳೆಲ್ಲ ಕೂಡ ಸೇಮ್ ಅಂತಾನೆ ಹೇಳ್ಬೋದು. ಈ ಒಂದು ಕಾರ್ ಅಂತೂ ಇತರ ಸಿಯೆರಾ ಕಂಪೇರ್ ಮಾಡಿದ್ರೆ ಸ್ಟ್ಯಾಂಡ್ ಔಟ್ ಆಗಿ ನಿಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಿಮಗೆ ಜಾಸ್ತಿ ಅಡ್ವೆಂಚರ್ ಇಷ್ಟಪಡೋರು ನಿಮಗೆ, ಇಲ್ಲಾಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಶೋ ಆಫ್ ಮಾಡಬೇಕು ಅಂತ ಹೇಳೋರಿಗೆ ಈ ಒಂದು ಕಾರ್ನ ಖಂಡಿತ ಪರ್ಚೇಸ್ ಮಾಡಬಹುದು. ಯಾಕಂದ್ರೆ ಇದರ ಲುಕ್ ನಮಗೆ ನಾನು ಅವಾಗಲೇ ಹೇಳ್ದಂಗೆ ಸೈಡ್ ಇಂದ ನೋಡುವಾಗ ಒಂದ್ ಸ್ವಲ್ಪ ಡಿಫೆಂಡರ್ ತರನೇ ಇಟ್ಟಿದ್ದಾರೆ. ಇನ್ನು ಟಾಟಾ ಸಿಯೆರಾದ ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೂರು ಎಂಜಿನ್ ಆಪ್ಷನ್ಸ್ ಅಲ್ಲಿ ನಮಗೆ ಈ ಒಂದು ಕಾರ್ ಸಿಗುತ್ತೆ. ಒನ್ ಪಾಯಿಂಟ್ ಫೈವ್ ಲೀಟರ್ ನ ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನ್ ಸಿಗುತ್ತೆ. ನೂರ ಆರು ಬಿ ಎಚ್ ಪಿ, ನೂರ ನಲವತ್ತೈದು ಎನ್ ಎಂ ಟಾರ್ಕ್ ನಮಗೆ ಆ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಒನ್ ಪಾಯಿಂಟ್ ಫೈವ್ ಲೀಟರ್ ನ ಟರ್ಬೋ ಪೆಟ್ರೋಲ್ ಎಂಜಿನ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ನೂರ ಅರವತ್ತು ಬಿ ಎಚ್ ಪಿ, ಇನ್ನೂರ ಐವತ್ತೈದು ಎನ್ ಎಂ ಟಾರ್ಕ್ ಕೂಡ ನಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಒನ್ ಪಾಯಿಂಟ್ ಫೈವ್ ಲೀಟರ್ ನ ಡೀಸೆಲ್ ಎಂಜಿನ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ನೂರ ಹದಿನೆಂಟು ಬಿ ಎಚ್ ಪಿ, ಅದೇ ರೀತಿ ಇನ್ನೂರ ಅರವತ್ತು ಎನ್ ಎಂ ಟಾರ್ಕ್ ನ ಈ ಒಂದು ಕಾರ್ ನಮಗೆ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ನಾನು ಅವಾಗಲೇ ಹೇಳ್ದಂಗೆ ಈ ಒಂದು ಕಾರ್ನ ಪ್ರೈಸ್ ಸ್ಟಾರ್ಟ್ ಆಗೋದು eleven point four nine lakhs ಇಂದ. ಸೊ ಟಾಪ್ ವೇರಿಯಂಟ್ ನ ಬೆಲೆಗಳಾಗ್ಲಿ ಅದು ಯಾವುದು ಕೂಡ ಇನ್ನೂ ಕೂಡ ನಮಗೆ ಟಾಟಾದವರು ರಿವೀಲ್ ಮಾಡಿಲ್ಲ ಅಂತ ಹೇಳ್ಬೋದು. ಹಳೆ ಟಾಟಾ ಸಿಯೆರಾ ಇದ್ದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದನ್ನ ಇನ್ನೂ ಸ್ವಲ್ಪ ಎನ್ಹಾನ್ಸ್ ಮಾಡೋಕ್ಕೋಸ್ಕರ ನಮಗೆ ಈ ಒಂದು ಕಾರ್ನ ತಂದಿದ್ದಾರೆ. ಆ ಒಂದು ಕಾರ್ ಡಿಸ್ಕಂಟಿನ್ಯೂ ಆಗಿತ್ತು, ಬಟ್ ಆ ಒಂದು ಲೆಗಸಿನ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಕ್ಕೋಸ್ಕರ ಟಾಟಾದವರು ಈ ರೀತಿಯಾದಂತಹ ಮತ್ತೆ ಸಿಯೆರಾನ ರೀಲಾಂಚ್ ಮಾಡಿ ಜನರ ಪ್ರೀತಿಯನ್ನ ಗಳಿಸೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಕೂಡ ಹೇಳ್ಬೋದು. ನಮ್ಮ ಟೀಮ್ ಇದರ ಟೆಸ್ಟ್ ಡ್ರೈವ್ ಗೆ ಹೋಗಿದೆ. ಫಸ್ಟ್ ಡ್ರೈವ್ ಹೇಗಿದೆ ಅಂತ ಆದಷ್ಟು ಬೇಗ ನಿಮ್ಮ ಮುಂದೆ ಹೇಳ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.